ಮೊದಲನೇ ಸುತ್ತು ನಾಯಕ ನಾಯಕಿಯರ ಸುತ್ತು. ಅದು ಯಾವ ನಾಯಕ?
ಬಂದಳು ಸೀತೆ.
ಮೊಹಮ್ಮದ್ ರಫಿ ಹೇಳಿರೋ. ಅದಾಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಚೀಟಿ ತಗೊಳ್ಳಿ, ಇಲ್ಲಾಂದ್ರೆ
ಇದೆಲ್ಲಿ ನಡೆದು ನಾ ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನು ಬರೆಯುವೆನು ಮನದ.
ಒಂದ್ ಚೀಟಿ ಮಾತ್ರ ತಗೊಳ್ಳಿ. ರಮ್ಯಾದು, ರಮ್ಯಾದು.
ನೀ ಅಮೃತಧಾರೆ, ಕೋಟಿ ಜನ್ಮ ಜೊತೆಗಾರ ನೀ.
ಹಾ, ಮತ್ತೆ ಹೋಗಿ ನಿಂತ್ಕೋಬೇಕು.
ಒಂದ್ ಚೀಟಿ ತಗೊಳ್ಳಿ ಯಾರು.
ಅದೇ ಲೈನಲ್ಲಿ ನಿಂತ್ಕೊಳ್ಳಿ ಪ್ಲೀಸ್.
ಯೋಚನೆ ಮಾಡ್ಬಿಡಿ, ಬೇಗ ಬೇಗ. ಫಸ್ಟ್ ಸುಧಾರಾಣಿದು.
ಪರಂಜಿ ಚಿನ್ನವು ಹುಡುಗಿ ಆಗುವಳು ಗಂಡು.
ವಾಣಿ ಸುಬ್ಬ.
ರಾಜೇಶ್. ಹೇಳಿ ರಾಜೇಶ್ ಹೇಳಿದ್ರೆ, ಅವ್ರು ಹೇಳಿದ್ರೆ 5 ಮಾರ್ಕ್ಸ್ ಹೋಗುತ್ತೆ.
ಸಿರಿವಂತನಾದರೂ ಕನ್ನಡ ನಾಡಲ್ಲೇ ಮರೆವೆ. ನೆನಪೆಲ್ಲವೂ ಎದೆ ತುಂಬಿ.
ದ್ವಾರಕೀಶ್ ಹೇಳ್ಬೇಕೀಗ ಇವರು. ದ್ವಾರಕೀಶ್. ಕುಮಾರ್ ಬಂಗಾರಪ್ಪ, ಕುಮಾರ್ ಬಂಗಾರಪ್ಪಂದು.
ಅಂದ್ರೆ ಇಲ್ಲಾಂದ್ರೆ ಅವ್ರು ಬರೋ ಟೈಮ್ಗೆ.
ಅದಕ್ಕೆ ಶಿವರಾಜ್ ಕುಮಾರ್. ಹಾಡು ಹೇಳಿ, ಥಟ್ ಅಂತ ಹೇಳಿ ಶಿವರಾಜ್ ಕುಮಾರ್ ಹಾಡು. ಒಂದ್ ಚೀಟಿ ತೆಗೆದ್ರ? ಆರ್ತಿದು, ಆರ್ತಿ ಹಾಡು ಹೇಳಿ. ಥಟ್ ಅಂತ ಹೇಳಿ. ಆಯ್ತು.
ನೆಕ್ಸ್ಟ್ ನಿಮ್ಗೆ ನಿಮ್ ಚೀಟಿ ತಗೊಳ್ಳಿ.
ಚೀಟಿ ತಗೊಳ್ಳಿ. ಪುನೀತ್ ರಾಜ್ಕುಮಾರ್. ಅಂಬರೀಶ್.
ಓಹೋ, ಗೆಳತಿಯ ಬಾರೆಯ ನೀ ಸನಿಯ.
ಭವಾನಿ ಅವರು. ಭವಾನಿ, ನಿಮ್ ನಿಮ್ಮ ಆರ್ಡರ್ ಗೊತ್ತಲ್ವಾ? ರೆಡಿ ಆಗಿರಿ.
ನೆಕ್ಸ್ಟ್ ಯಾರು ಹೇಳಿ?
ಅವರಾದ್ಮೇಲೆ ಸರಳ ಮ್ಯಾಮ್.
ವಿಜಯ ರಾಘವೇಂದ್ರ, ವಿಜಯ ರಾಘವೇಂದ್ರ. ಹೇಳಿ ಮೇಡಮ್. ವಿಜಯ ಸರಳ ಅವ್ರಿಗೆ ಬಂದಿದೆ ರಚಿತಾ ರಾಮ್ ಅವ್ರ ಹಾಡು. ಓ, ರಚಿತಾ ರಾಮ್ದು ಹಾಡು ಹೇಳಿ. ರಚಿತಾ ರಾಮ್ ಅಂದ್ರೆ ಯಾರು ಅಂತ ಅವ್ರು ಯಾರು ನೋಡಿ, ಇವ್ರಿಗೆ ರಚಿತಾ ರಾಮ್ ಸಿಕ್ಕಿದೆ. ರಚಿತಾ ರಾಮ್ ಹೊಸ ಇವರು ಈಗಿನ ಕಾಲದ.
ಸಂಗೀತ ಅವ್ರು.
ಸಂಗೀತ ಅವ್ರಿಗೆ ಸಿಕ್ಕಿದೆ. ರಚಿತಾ ರಾಮ್ ಅಂತ ಹೇಳಿದ್ರೆ ಪಾಸ್ ಆಗುತ್ತೆ. ಹೇಳಿ ಹೇಳಿ. ಡಾಕ್ಟರ್ ರಾಜ್ಕುಮಾರ್.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಬದುಕಿದು ಜಟಕ.
ಮಂಜುಳಾ. ಸೇಮ್ ಇವಾಗ ಹೇಗಾಯ್ತು ಅದೇ ತರ ಸಿನಿಮಾ ಹೆಸರು ಬರುತ್ತೆ. ಆ ಸಿನಿಮಾದಲ್ಲಿರೋದು ಯಾವ ಹಾಡು ಬೇಕಾದ್ರೂ ಹೇಳ್ಬೋದು ನೀವು. ಗೊತ್ತಾಯ್ತಲ್ವಾ? ಅದನ್ನ ಹೇಳ್ತೀರಾ ಇವಾಗ. ಶ್ರೀದೇವಿ ಅವರು ತಗೊಳ್ಳಿ. ಕೊಡಿ. ನಾಗರ ಹಾವು ಸಿಕ್ಕಿದೆ ಇವ್ರಿಗೆ. ಅಪ್ಪು ಹೇಳಪ್ಪ.
ಅಮ್ಮ ಮಮ್ಮ ಮಜಾ ಮಾಡು ಸ್ಟೂಡೆಂಟ್ ಮಮ್ಮ.
ಕನ್ಫ್ಯೂಸ್ ಮಾಡ್ಕೋಬೇಡಿ. ಅದು ಆಯ್ತು. ಯಜಮಾನ ಚಿತ್ರದ್ದು ಎರಡು ಯಜಮಾನ, ಈ ಹೊಸ ಯಜಮಾನನಾದ್ರೂ ಹೇಳಿ, ಹಳೆ ಯಜಮಾನನಾದ್ರೂ ಹೇಳಿ. ಒಟ್ನಲ್ಲಿ ಯಜಮಾನ.
ಓ ಮೈನಾ ಓ ಮೈನಾ ಏನಿದು ಮಾಯೆ, ನಿನ್ನ ಕಣ್ಣ ನೋಟವೇ ಒಂಟಿಯಾಗಿ ಆಗಿದೆ.
ಚೀಟಿ ತೆಗೀರಿ. ನಿಮ್ದೊಂದು ಚೀಟಿ ತಗೊಳ್ಳಿ. ಅದು ಪಾಸ್ ಒಂದು ಒಂದು ತಗೊಳ್ಳಿ. ಏನು?
ರಾರಾ ಸರಸ್ವತಿ ರಾರಾ, ನನ್ನ ಕಣ್ಣಾರೆ ನೀನೋಡೆಯ ನನ್ನ ಮನಸ್ಸೆಲ್ಲ.
ಯಾವ್ದಮ್ಮ? ಕಿರಿಕ್ ಪಾರ್ಟಿ.
ಬೆಳಗೆದ್ದು ಯಾರ ಈ ಬಂಧನ.
ಮುತ್ತಿನ ಹಾರ ಹೇಳಿ. ಮುತ್ತಿನ ಹಾರ.
ಪ್ರೇಮದ ದಾರ.
ನಿಮ್ ಚೀಟಿ ನೀವು ತಗೊಳ್ಳಿ. ನಿಮ್ ಚೀಟಿ ತಗೊಳ್ಳಿ. ಅದೆಲ್ಲ ಹಾಕ್ಬಿಡಿ. ನಿಮ್ ತಗೊಳ್ಳಿ. ಆಕಾಶ.
ಆಕಾಶ್.
ಎಳೆದರೆ ತಲ್ಲಣ ತಂತಾನೆ ಎದೆಯಲಿ ಪ್ರೀತಿಯ ನರ್ತನ, ಇದು ಯಾವಾಗ ಹೇಗಾಯ್ತು ಯಾಕೆ ಅಂತ ಗೊತ್ತೇ ಆಗಲಿಲ್ಲ.
ಕೊಡಿ ಈಗ ಅವ್ರಿಗೆ ಇದನ್ನ. ನೆಕ್ಸ್ಟ್ ಇವ್ರಿಗೆ ಜೋಗಿ ಬಂದಿದೆ.
ಮಹೇಶ್ವರಿ ಅವ್ರಿಗೆ.
ಜೋಗಿ.
ಜೋಗಿ.
ಎಲ್ಲೋ ಜೋಗಪ್ಪ ನಿನ್ನರಮನೆ, ಎಲ್ಲೋ ಜೋಗಪ್ಪ.
ರೋಜಾ ರೆಡಿಯಾಗಿ.
ಸಿಪಾಯಿ ಸಿಪಾಯಿ ಸಿಪಾಯಿ.
ಹಾ, ಕರೆಕ್ಟ್. ನೀವು ನಿಮ್ ಚೀಟಿ ತಗೊಳ್ಳಿ.
ನಿಮ್ ತಗೊಳ್ಳಿ.
ನಿಮ್ ಚೀಟಿ ತಗೊಳ್ಳಿ. ಗಾಳಿ ಮಾತು ಅಂತ ಬಂದಿದೆ ಇವ್ರಿಗೆ. ಗಾಳಿ ಮಾತು.
ಊರಲ್ಲಿ ಒಂದು
ಇಲ್ಲ. ಸರಿ, ಹೊರಡಿ. ಮಯೂರದು.
ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ, ಸುದರ್ಶಿನಿ ಮ್ಯಾಮ್, ಸುದರ್ಶಿನಿ ಅವರು, ಸುದರ್ಶಿನಿ ಅವರಾದ್ಮೇಲೆ ಭವಾನಿ.
ದೇವರ ದುಡ್ಡು ತಪ್ಪು. ದೇವರ ದುಡ್ಡು ಅವ್ರು ಯಾವ್ದೋ ಬೇರೆ ಹಾಡು ಹೇಳಿ. ಹಾ, ಯಾವ್ದು ಮೇಡಮ್? ಕರ್ಪೂರದ ಗೊಂಬೆ.
ಗೊಂಬೆ.
ತಪ್ಪು ತಪ್ಪು. ಕರ್ಪೂರದ ಗೊಂಬೆ ಹೇಳ್ತೀರಾ?
ಸರಳ ಅವರು ಹೇಳ್ತೀರಾ? ಸಂಗೀತ, ಸಂಗೀತ.
ಇರಿ ಇರಿ ಇರಿ, ಇವ್ರು ಮುಗಿಲಿ.
ಉಸಿರೇ ಉಸಿರೇ, ಈ ಉಸಿರಲ್ಲ ಬೇಡ.
ಯಾವ್ದಮ್ಮ ಅದು? ಶ್ರಾವಣ ಬಂತು.
ಇದೇ ರಾಗದಲ್ಲಿ, ಇದೇ ತಾಳದಲ್ಲಿ ರಾಧೆಗ.
ಹಾ, ಏನಮ್ಮ ಅದು? ಅನುರಾಗ ಅರಳಿತು. ರಾಗದಿಂದ ಚರಣವನ್ನ ಹೇಳಿ ನೀವೆಲ್ಲ ಹೇಳ್ಬೇಕು. 50 ಹಾಡುಗಳನ್ನ ನಾನಿಲ್ಲಿ ಮೂರು ಅಂದ್ಬಿಟ್ಟಲ್ಲಪ್ಪ. ಮೂರು ಮೂರು. ಮಾತೆ ತುಂಗಭದ್ರೆ ಹರಿಯುತ್ತಿಹಳು ಇಲ್ಲಿ. ನೂರಾಸೆ ಕಡಲಿದು ಹೃದಯ. ಗೊತ್ತಿಲ್ಲ. ನೆಕ್ಸ್ಟ್.
ಸುಮಾ ಪ್ರಕಾಶ್.
ಹೇಳಿ. ಐದಲ್ವಾ? ನಿಮ್ ನಂಬರ್ ಹೇಳಮ್ಮ.
ನಿಮ್ ನಂಬರ್ ಹೇಳಿ.
ಕಂಡೆ ಅವಳ. ಆನ್ಸರ್ ಹೇಳಿದ್ರೆ, ಇಲ್ಲಾಂದ್ರೆ ನೆಕ್ಸ್ಟ್ ಆಡಿಯನ್ಸ್ ಹೋಗಿ. ಮೊದಲನೇ ಲೈನ್ ಹೇಳಿ.
ಮೊದಲನೇ ಲೈನು.
ಹಾ, ಆಡಿಯನ್ಸ್. ಆದೇಶ ಮೇಘವೇ ಸಂದೇಶ, ಪ್ರೇಮಕ್ಕೆ ಸಂಕೇತ ಹೊಂಬಣ್ಣದ ಆಕಾಶ. ಹೇಳಿ. ಮೈಕ್ ಇಲ್ಲ ಅಂತ ಹೇಳ್ದೆ ಅವರು. ಕರೆಕ್ಟ್. ಸದ್ಯ ಒಬ್ರಾದ್ರೂ ಅಯ್ಯೋ, ಎಲ್ಲರಿಗೆ ಕೊಟ್ಟೆ. ಸದ್ಯ ನಾನು ಚೆನ್ನಾಗಿ ಹೇಳ್ತೀನಿ.
ಮಾತಲ್ಲಿ ಏನು ಹೊಸತನ, ಮಗುವನ್ನು ಹೋಲೋ ಮನ.
ಅಯ್ಯೋ.
ಗೆಜ್ಜೆ ಘಲ ಘಲ ಎನ್ನುವಂತೆ ಅರಳಿದ ಕಣ್ಬೆಳಕು. ಟಕ ಟಕ.
ಚೆನ್ನಾಗೇ ಹಾಡ್ತೀರಲ್ಲಪ್ಪ. ಅದೇ ಮತ್ತೆ ಅಂದ್ರೆ ಹೆಂಗ್ ಹೇಳಿ ಅಂತ ಅವಳು ಹೇಳೋದು ಮೊದ್ಲು.
ಅದೇ.
ಆಯ್ತಾ?
ಆಯ್ತು. ನೆಕ್ಸ್ಟ್ ಮಹೇಶ್ವರಿ ಅವರು ಪಾಸ್.
ಲೋಲನ ಪ್ರೀತಿ ಎಂಬ ಕವನ.
ತುಂಬಾ ಚೆನ್ನಾಗಿರೋ ಹಾಡು ಇದು, ನಮ್ಗಾರು ಬರ್ದಿತ್ತ.
ಮುಂದಕ್ಕೆ ಹೇಳೋದ್ ಬೇಡ, ಮೊದಲಿಂದ ಹೇಳಿ. ಕೊಟ್ಟನು ಶಿವ ಗಂಡಿನಲ್ಲಿ ಆಸೆ ಇಟ್ಟನು.
ಆ. ನನಗೆ ಗೊತ್ತಿಲ್ಲ.
ಕರೆಕ್ಟ್.
ಓ, ಚೆನ್ನಾಗಿದೆ.
ಬೇಡುವುದೊಂದೇ ನನ್ನವಳಾಗಿರು ನೀನು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾ ಹಾ ಹಾ.
ಹಾ, ಹೇಳ್ತೀರಾ? ಹೇಳಿ, ಪರವಾಗಿಲ್ಲ. ಕರೆಕ್ಟ್. ನಿಮ್ ನಂಬರ್ ಹೇಳಿ, ನಿಮ್ ನಂಬರ್.
ಆ, ನಿಮ್ ಹಾಡು ನಂಬರ್ 4.
ಮನಗಳು ಎರಡು, ಮಿಡಿತದ ರಾಗವು ಒಂದೇ. ಥಟ್ ಅಂತ ಹಾಡಿ.
ಅಷ್ಟೇನಿಲ್ಲ, ಅವ್ರ ಪಕ್ಕದವ್ರದ್ದು ಹಾಡ್ತಾ ಇದಾರೆ, ಇವ್ರದ್ದು ಹಾಡ್ತಾ.
ಅಯ್ಯೋ, ಹುಟ್ಟುಹಬ್ಬ ಇವತ್ತು.
ಆ ಬೋರ್ಡ್ ನೋಡ.
ತಪ್ಪಾಯ್ತು. ನೆಕ್ಸ್ಟ್. ಎಂದು ಹೀಗೆ ಇರಲಿ ಈ ಸಂಭ್ರಮ, ಸುಖವ ತುಂಬುತ್ತ ನಗಲಿ.
ಈ ಚಲಿಸುವ ಮೋಡಗಳದು.
ನೀವು ಹಾಡು ಹೇಳಿ ಸರ್.
ಬಾನು ನೀನಾಗಿ ಒಲಿದು ನೀನು.
ತಪ್ಪು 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 ತಪ್ಪು. ನೆಕ್ಸ್ಟ್.
ಸುದರ್ಶಿನಿ ಅವ್ರು ಹೇಳ್ತೀರಾ ಒಂದು?
ಹಾ, ಅದಕ್ಕ ಉತ್ತರ ಹೇಳ್ತೀರಾ? ಮೇಯ ಕನ್ಯೆಯು ನಾನು, ಬೇಲೂರು ಬಾಲೆಯ ಪ್ರತಿನಿಧಿ ನಾನು, ತುಂಗೆಯ ಲಲ್ಲ ಲಲ. ಕರೆಕ್ಟ್.
ಬಳಿ ಬಂದು ತಾಗಿತು ನನ್ನೆದೆಯ.
ಹೂವಿನಲ್ಲೂ ನಿನ್ನ ನೋಟವ, ಹರಿಯುತ್ತಿಹ ನೀರಿನಲ್ಲೂ ನಿನ್ನ ಲಾಸ್ಯವ. ಹಾ, ಗಾಳಿ ಮಾತು ಸಿನಿಮಾದ್ದು ಕರೆಕ್ಟ್. ಅದೇ ಹಾಡು. ನೆಕ್ಸ್ಟ್ ಯಾರಿದ್ದಾರೆ?
ನೆಕ್ಸ್ಟ್ ಸರಳ ಅವರು.
ಸರಳ ಮೇಡಮ್ ಗೊತ್ತಾ? ಹೇಳ್ತೀರಾ ಅದಕ್ಕೆ? ಹೇಳಿ, ಅದಕ್ಕೆ ಹೇಳಿ. ಈ ಮಣ್ಣಲ್ಲಿ ನಾನು ಹುಟ್ಟುವೆ, ಏನೇನು ಕಷ್ಟವೇ ಇರಲಿ, ಸಿರಿಗನ್ನಡ ತಾಯಿ ದುಡಿವೆ.
ಆ.
ಇವತ್ತಿನ ಹಾಡು.
ಆ.
ನೆಕ್ಸ್ಟ್ ಯಾರು?
ಬಡವನಾದರೂ.
ತಪ್ಪು ತಪ್ಪು. ನೆಕ್ಸ್ಟ್.
ಸಂಗೀತ ಅವರು, ಸಂಗೀತ ಅವರು.
ಕನ್ನಡ ನಾಡಲ್ಲೇ ಜನಿಸುವೆ.
ತಪ್ಪು ತಪ್ಪು. ಹೇಳಿ ಹೇಳಿ ಹೇಳಿ.
ಹೇಳಿ ಅದು.
ಹಾಡು ಹೇಳಿ. ಹಾ? ಹಾ.
ನಾಡು.
ಅನುಭವ ಸತ್ಯ, ಅದ ನೆನಪಿತ್ಯ.
ಹಾ, ಎಸ್.